ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಕಾರಾತ್ಮಕ ಆತ್ಮಗಳು, ದೇಹದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಆತ್ಮಗಳು ಅವು ಸ್ವಯಂ ನಷ್ಟವನ್ನು ಹೊಂದತಕ್ಕಂಥ ಯಾವುದಾದ್ರೂ ವಿಧಾನ ಇದೆಯಾ? ಆ ರೀತಿ ಕೂಡ ನಡೆಯುತ್ತಾ? ಹಾಗಿದ್ರೆ ಅದನ್ನು ತಿಳ್ಕೊಳ್ಳೋದು ಹೇಗೆ? ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮಗಳು ಸ್ವಯಂ ನಷ್ಟ ಆಗ್ತಕ್ಕಂತಹ ಸಾಧ್ಯತೆಗಳು 100% ಇದೆ. ಯಾವ ರೀತಿಯಾಗಿದೆ ಹಾಗಾದರೆ? ಯಾವಾಗ ಒಂದು ದೇಹದಲ್ಲಿ ಜೀವಾತ್ಮಕ್ಕೆ ಹೇರಳವಾದಂತಹ ಬಾಧೆಗಳನ್ನು ಕೊಟ್ಟು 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 ಆ ಜೀವಾತ್ಮದ ಅಸಹಾಯಕ ಸ್ಥಿತಿಯನ್ನ ದುರುಪಯೋಗವನ್ನು ಪಡಿಸ್ಕೊಂಡು ಎಷ್ಟೆಷ್ಟು ಬಾಧೆಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗತ್ತೆ. ಒಂದು ಮನೆ, ವ್ಯಾಪಾರ, ಅಧಿಕಾರ ಇತ್ಯಾದಿ ಎಲ್ಲವನ್ನು ಕೂಡ ಕಳೆಯುವಂತೆ ಮಾಡ್ತಕ್ಕಂಥದ್ದು, ವಂಚಿತರಾಗುವಂತೆ ಮಾಡ್ತಕ್ಕಂಥದ್ದು. ಇನ್ನೊಂದು ಮರ್ಯಾದೆ, ಸಂಸಾರ, ಮಕ್ಕಳು ದೂರವಾಗುವಂತೆ ಮಾಡ್ತಕ್ಕಂಥದ್ದು. ನಂತರದಲ್ಲಿ ದೇಹದ ಆರೋಗ್ಯ ಹಾಳಾಗುವಂತೆ ಮಾಡ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಗಳು ಉಂಟಾಗುವಂತೆ ಮಾಡ್ತಕ್ಕಂಥದ್ದು, ದೇಹ ಚಲನಶೀಲವಾಗಿರೋದಿಲ್ಲ, ಮನುಷ್ಯ ತಂದಿರ್ತಕ್ಕಂಥ ಯೋಗವನ್ನು ಕೂಡ ಮನುಷ್ಯ ಅನುಭವಿಸೋದಕ್ಕೆ ಆಗೋದಿಲ್ಲ, ಆ ರೀತಿಯಾಗಿ ಬಾಧೆಯನ್ನು ಕೊಡ್ತಕ್ಕಂಥದ್ದು. ಇಂತಹ ಹೇರಳ ಮಟ್ಟದ ಬಾಧೆಗಳೆಲ್ಲ ಏನಿದೆ ಇವೆಲ್ಲವೂ ಕೂಡ ಯಾವುದೇ ಜೀವಾತ್ಮ ಕಾರ್ಯವನ್ನು ಮಾಡಿದ್ರು, ಸ್ವಂತ ಜೀವಾತ್ಮ ಕಾರ್ಯ ಮಾಡಿದ್ರು ಕೂಡ ಅದು ಎಲ್ಲ ಧಾರ್ಮಿಕವಾಗಿ ಪಾಪಕರ್ಮಗಳು. ಅನ್ಯ ಜೀವಾತ್ಮಗಳು ಅಂದ್ರೆ ಆತ್ಮಗಳು ಬಂದು ಸೇರ್ಕೊಂಡು ತೊಂದರೆಯನ್ನು ಕೊಟ್ಟು ಆ ದೇಹವನ್ನು ಬಳಸಿ ಬಲಾತ್ಕಾರದಿಂದ ಆ ರೀತಿಯಾದಂಥ ಪಾಪಕಾರ್ಯಗಳನ್ನು ಮಾಡಿದ್ರು ಕೂಡ ಧಾರ್ಮಿಕವಾಗಿ ಅವು ಹೆಚ್ಚಿನ ಪ್ರಮಾಣದ ದೊಡ್ಡ ಮಟ್ಟದ ಪಾಪಕರ್ಮಗಳು ಅಂತ ಆಗುತ್ತೆ. ಈ ಪಾಪಕರ್ಮಗಳು ಹೆಚ್ಚಾದಂತೆ ಹೆಚ್ಚಾದಂತೆ ಯಾವಾಗ ದುಷ್ಟ ಆತ್ಮಗಳಿರ್ತಾವೆ, ಅವು ಒಂದಿರ್ಬೋದು, ಅವಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥವು ಇರ್ಬೋದು, ಮನುಷ್ಯನೇ ಇರ್ಬೋದು ಸ್ವಯಂ ಅಂತ ಪಾಪಕರ್ಮಗಳು ಹೆಚ್ಚಾದಾಗ ಹೆಚ್ಚಾದಾಗ ಅವುಗಳು ಈ ಭೂಮಿ ಮೇಲೆ ದೇಹದ ಒಳಗೆ ಆಗಿರ್ಬೋದು ಹೊರಗೆ ಆಗಿರ್ಬೋದು ಬದುಕ್ತಕ್ಕಂಥ ಯೋಗ್ಯತೆಯನ್ನ ಕಳೆದುಕೊಳ್ತಾವೆ. ಪಾಪಕ ಹೆಚ್ಚಾದಂತೆ ಹೆಚ್ಚಾದಂತೆ ಅವುಗಳ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ. ಇಲ್ಲಪ್ಪ, ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಆ ಥರ ಆಗೋದಿಲ್ಲ. ನಕಾರಾತ್ಮಕತೆ ಜಾಸ್ತಿ ಆದರೂ ಆ ನಕಾರಾತ್ಮಕತೆಯನ್ನು ನಡೆಸಲು ಆತ್ಮಶಕ್ತಿಯೇ ಎಂಬತಕ್ಕಂಥದ್ದು ಬೇಕು. ಆ ನಕಾರಾತ್ಮಕತೆ ಹೆಚ್ಚಾಗಿದೆ, ಆ ನಕಾರಾತ್ಮಕತೆಯನ್ನ ನಡೆಸಲು ಕೂಡ ಆತ್ಮಕ್ಕೆ ಶಕ್ತಿ ಎಂಬತಕ್ಕಂಥದ್ದು ಬೇಕು. ಈ ಆತ್ಮಕ್ಕೆ ಶಕ್ತಿ ಒಳ್ಳೇದಿದ್ರೆ ಲಭ್ಯವಾಗೋದು. ಈಗ ಯಾರು ಕೆಟ್ಟ ಕೆಲಸಗಳನ್ನು ಮಾಡಿರ್ತಾರೋ ಅವನೇನು ಮುಂದಕ್ಕೆ ಪ್ರಾಣಿ ಆಯ್ತಾನೋ, ಪಕ್ಷಿ ಆಯ್ತಾನೋ, ಹಾವಾಯ್ತಾನೋ, ಸರೀಸೃಪ ಆಗ್ತಾನೋ, ಕಪ್ಪೆ ಆಗ್ತಾನೋ, ಮೀನಾಗ್ತಾನೋ, ಯಾರಿಗ್ ಗೊತ್ತು ಅಂತಾರೆ ನೋಡಿ. ಯಾಕೆ ಆ ದೇಹದ ಸ್ಥಿತಿಯನ್ನು ಹೊಂದಕ್ಕೆ ಹೋಗ್ತಾರೆ? ಆತ್ಮಕ್ಕೆ ಬಲ ಇಲ್ಲ, ಪುಣ್ಯ ಮಾಡದಿರೋ ಕಾರಣ ಆತ್ಮಕ್ಕೆ ಬಲ ಇಲ್ಲ.
ಪಾಪಕರ್ಮಗಳನ್ನು ಮಾಡಿರ್ತಾರೆ. ಹೀಗಿದ್ದು ಒಬ್ಬ ಮನುಷ್ಯನ ದೇಹದಲ್ಲೇನೇ ಇದ್ದು ಧಾರ್ಮಿಕವಾಗಿ ಅಧರ್ಮವನ್ನು ಮಾಡಿ ಪಾಪಕರ್ಮಗಳನ್ನು ರಚನೆ ಮಾಡಿಕೊಂಡ್ರೆ ಅವುಗಳ ಶಕ್ತಿ ಸಾಮರ್ಥ್ಯ ಕೂಡ ಕುಂದಿ ಹೋಗುತ್ತೆ. ಅವುಗಳ ದುಷ್ಟ ಶಕ್ತಿ ಹೆಚ್ಚಾಗಿರ್ಬೋದು, ಆದರೆ ಆತ್ಮಶಕ್ತಿ ಕಡಿಮೆ ಆಗಿರುತ್ತೆ. ಅದರಿಂದಾಗಿ ಅವು ಸ್ವಯಂ ನಷ್ಟ ಆಗಲಿಕ್ಕೆ ವಿಧಿ ಎಂಬತಕ್ಕಂಥದ್ದು ಆ ವೇದಿಕೆಯನ್ನು ನಿರ್ಮಾಣ ಮಾಡುತ್ತೆ. ಆಗ ಮನುಷ್ಯನ ದೇಹದೊಳಗಿದ್ದೇನೆ ಅವು ನಷ್ಟವನ್ನು ಹೊಂದಬಹುದು, ಅಥವಾ ದೇಹದಿಂದಾನೇ ತೆಗೆದಾಕಿ ನಷ್ಟವನ್ನು ಹೊಂದಿಸ್ಬೋದು, ಅಥವಾ ದೇಹದಿಂದ ಹೊರಗಡೆ ಹೋಗದೆ ಇರೋಕ್ಕಾಗ್ದೇನೆ ಕೂಡ ನಷ್ಟವನ್ನು ಹೊಂದ್ಬೋದು. ಆ ರೀತಿಯಾದಂಥ ಆತ್ಮದ ಬಲ, ಶಕ್ತಿ ಎಂಬತಕ್ಕಂಥದ್ದು, ಊರ್ಜೆ ಎಂಬತಕ್ಕಂಥದ್ದೇ ಅಂತ ಕಡಿಮೆ ಆಗಿದೆ. ಏಕೆಂದರೆ ಅವು ಎಷ್ಟು ಹೆಚ್ಚು ಹೆಚ್ಚು ಅಧಿಕ ಪಾಪಕರ್ಮಗಳನ್ನು ಮಾಡ್ತಾವೆ. ಒಂದು ಜೀವಾತ್ಮದ ದೇಹವನ್ನ ಬಳಸಿ ಒಂದಾಗಿರ್ಬೋದು, ಹತ್ತಾಗಿರ್ಬೋದು, ಎಷ್ಟೆಷ್ಟು ಸೇರ್ಕೊಂಡು ಪಾಪಕರ್ಮಗಳನ್ನ ಮಾಡ್ತಾವೆ, ಅದರಂತೆ ಆ ಪಾಪಕರ್ಮಗಳ ಭಾರ ಹೆಚ್ಚಾಗ್ತಾ ಹೋಗುತ್ತೆ. ಅವಕ್ಕೆ ಆ ಭಾರ ಹೆಚ್ಚಾದಂತೆ ಹೆಚ್ಚಾದಂತೆ ಅವುಗಳ ಆತ್ಮದ ಶಕ್ತಿ ಆವರಣಗಳು ಕುಗ್ಗುತ್ತಾ ಕುಗ್ಗುತ್ತಾ ಕುಗ್ತಾ ಹೋಗುತ್ತೆ. ನಂತರದಲ್ಲಿ ಆ ದುಷ್ಟಶಕ್ತಿಯನ್ನು ಕೂಡ ಬಳಸ್ಕೊಂಡು ಕಾರ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಹಾನಿಕಾರಕವಾಗಿ ಒಳಪಡ್ತಾವೆ. ಆತ್ಮದ ಸ್ಥಿತಿ ಗತಿ ಎಂಬತಕ್ಕಂಥದ್ದು ಯಾವುದೇ ಮನುಷ್ಯನ ದೇಹದೊಳಗೆ ಇದ್ಕೊಂಡು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ದೇಹದ ಹೊರಗಿದ್ಕೊಂಡು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅವನತಿಯೇ ಕಾರಣ ಆಗುತ್ತೆ. ಈ ರೀತಿಯಾಗಿ ದೇಹದ ಒಳಗೆ ಆದ್ರೂ ಸರಿಯೇ ಹೊರಗಾದ್ರೂ ಸರಿಯೇ ಅಂತ ದುಷ್ಟಶಕ್ತಿಗಳು ಅವನತಿಯನ್ನ ಹೊಂದ್ತಾವೆ. ನೀವು ಹೇಳ್ಬೋದು ದೊಡ್ಡ ದೊಡ್ಡ ಎನರ್ಜಿ ಆ ರೀತಿಯಾಗಿ ಶಕ್ತಿ ಸಂಪಾದನೆ ಮಾಡೋದು, ಅದಕ್ಕೆ ಆತ್ಮಗಳನ್ನೇ ನುಂಗುತಕ್ಕಂಥದ್ದಾಗ ಶಕ್ತಿಗೋಸ್ಕರ. ಆ ಥರ ಆತ್ಮಗಳನ್ನೇ ನುಂಗಿದ್ರೆ, ಈಗ ಒಂದು ನೂರಾರು ಆತ್ಮಗಳನ್ನ ನುಂಗಿದ್ರೆ ಮತ್ತೆ ಶಕ್ತಿಶಾಲಿಯಾಗಿದ್ದ ಬಲ ಇದ್ದಾವಲ್ಲ ಅಂತ. ನಿಮಗೆ ಒಂದು ನೆನಪಿರ್ಲಿ, ಯಾಕೆ ದೇಹವನ್ನ ಭಗವಂತ ಈ ರೀತಿಯಾಗಿ ಕೊಟ್ಟಿದ್ದಾನೆ. ಇದು ಪರಿವರ್ತನೆ ಹಂತವನ್ನ ಕಾಣುತ್ತೆ, ಅದಕ್ಕೆ ಹೆಸರು ಸಾವು ಎಂಬತಕ್ಕಂಥದ್ದು ಇದೆ. ನಿರಂತರವಾಗಿ ಒಬ್ಬ ಮನುಷ್ಯ ಇದನ್ನೇ ಬದುಕ್ತಾ ಇರ್ತಾನೆ ಭೂಮಿ ಮೇಲೆ ಅಂತಂದ್ರೆ ಅವನಿಗೂ ಕೂಡ ಬೇಜಾರಾಗ್ಬಿಡುತ್ತೆ. ಯಾರು ಬದುಕ್ತಾ ಇರ್ತಾರೆ ಅಂದ್ರೆ ಭಯದಿಂದ ಬದುಕ್ತಾ ಇರ್ತಾರೆ. ಮುಂದಕ್ಕೆ ಏನಾದ್ರು ನಂಗೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನನ್ಗೇನಾಗ್ಬಿಟ್ಟು ಮುಂದಕ್ಕೆ ಏನಂತ ಎಂತ ಯಾರಿಗೆ ಗೊತ್ತಪ್ಪ, ನಾನು ನನ್ನ ಸಾಯಕ್ಕೆ ಇಷ್ಟಪಡಲ್ಲ ಅಂತ, ನಾನು ಸುತ್ತೋಗ್ಬಾರ್ದು ಏನಾರು ಆಗ್ಬಿಟ್ರೆ ಈ ಥರ ಭಯ ಪಡ್ತಾರೆ. ಕಾರಣ ಭಯ. ಪರಿವರ್ತನೆಯನ್ನು ಹೊಂದ್ಲಿಕ್ಕೆ ಅವ್ರಿಗೇನು ಭಯ ಇಲ್ಲ, ಆದ್ರೆ ನಾನು ಪರಿವರ್ತನೆ ಹೊಂದ್ತೀನಿ ಅನ್ನೋದು ಗೊತ್ತಿರೋದಿಲ್ವಲ್ಲ. ಆದರೆ ಯಾವ ದುಷ್ಟಶಕ್ತಿಗಳು ಅನ್ಯ ಆತ್ಮಗಳನ್ನ ತಿನ್ಕೊಂಡು ನುಂಗ್ಕೊಂಡು ಶಕ್ತಿಯನ್ನು ಪಡೆದಿರ್ತಾವ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾವು, ದೀರ್ಘಕಾಲದವರೆಗೆ ದುಷ್ಟತೆಯಲ್ಲಿ ಬದುಕಿರ್ತಾವ. ಒಪ್ಕೊಳ್ಳೋಣ, ಉದ್ಧಾರ ಇಲ್ಲ.
ಆ ವೇದನೆಯಲ್ಲಿ, ಆ ಸಂಕಟದಲ್ಲಿ ಯಾರಿಗಾದ್ರೂ ಒಬ್ಬ ಮನುಷ್ಯ, ನಾನೊಂದು 40 ವರ್ಷ 50 ವರ್ಷ ಮೈ ಕೈಗೆ ಹುಳ ಬಿದ್ದಿದೆ, ನೀನು 40-50 ವರ್ಷ ಬದುಕಪ್ಪ ಅಂತಂದ್ರೆ ಅಂಥವ್ರ ಬದುಕನ್ನು ತೋರಿಸಿ ನಾನು ಸತ್ತೋದ್ರೆ ಸಾಕು ಅಂತಾರೆ. ಪಾಪ ಯಾರಿಗೆ ಕಾಲಿಗೆ ಏಟ್ ಬಿದ್ದಿರುತ್ತೆ ಅವ್ರು ಏನಾರು ಇನ್ನೊಬ್ರನ್ನ ಆಶ್ರಯಿಸ್ಕೊಂಡಿದ್ರೆ ಇದಕ್ಕಿಂತ ನಾವು ಸತ್ತೋದ್ರೆ ಒಳ್ಳೇದಿತ್ತು ಅಂತ. ಯಾರ ದೇಹ ನಿರ್ಬಲವಾಗಿರುತ್ತೆ, ನಿಶಕ್ತಿಯಿಂದ ಕೂಡಿರುತ್ತೆ, ಆ ದೇಹವನ್ನು ಅವರೇ ನಿಯಂತ್ರಣ ಮಾಡ್ಲಿಕ್ಕಾಗೋದಿಲ್ಲ, ನಡ್ಸ್ಲಿಕ್ಕಾಗೋದಿಲ್ಲ, ಅಸಹಾಯಕ ಸ್ಥಿತಿಲಿ ಇರ್ತಾರೆ. ಅಂಥವ್ರು ನೋಡಿ ನಾವು ಸತ್ತೋದ್ರೆ ಸಾಕಾಗಿತ್ತಪ್ಪ, ನಮ್ಗೆ ಯಾಕೆ ಈ ಜನ್ಮ ಅಂತಾರೆ. ಯಾವ ದುಷ್ಟಶಕ್ತಿಗಳು ಇನ್ನೊಂದು ಆತ್ಮವನ್ನು ಕುತಂತ್ರದಿಂದ ಮೋಸದಿಂದ ತಿಂದು ತನ್ನನ್ನು ತಾನು ಶಕ್ತಿಶಾಲಿ ಮಾಡ್ಕೊಂಡಿರ್ತಾವೆ. ಆಗ ಅವುಗಳು ಇದೇ ರೀತಿಯಾಗಿ ಯಾರಿಗೆ ಕ್ಯಾನ್ಸರ್ ಬಂದಿರತಕ್ಕಂಥ ಮನುಷ್ಯನಲ್ಲಿ ಹುಳ ತುಂಬಿಕೊಂಡಿದ್ದಂಗೆ ಆಗಿರುತ್ತೆ, ಶರೀರ ಬದುಕಕ್ಕಾಗೋದಿಲ್ಲ. ಹಾಗೆ ದುಷ್ಟಶಕ್ತಿಗಳು ಅಷ್ಟೇ ಆತ್ಮಗಳನ್ನ ಸೇವನೆ ಮಾಡಿ ಕುಕರ್ಮಗಳನ್ನ ರಚನೆ ಮಾಡ್ಕೊಂಡು ಮಾಡ್ಕೊಂಡು ಹುಳಯುಕ್ತವಾಗಿರ್ತಾವೆ. ಆ ದೂಷಿತ ಸ್ಥಿತಿಯಲ್ಲಿ ಅವು ಬದುಕೋದಕ್ಕಾಗೋದಿಲ್ಲ. ವೇದನೆ, ಸಂಕಟ, ನೋವು ಇದೆಲ್ಲ ಕೂಡ ಇರುತ್ತೆ, ಬುದ್ಧಿ ಭ್ರಮಣೆ ಇದೆಲ್ಲ ಇರುತ್ತೆ. ಅಂಥದ್ರಲ್ಲಿ ಅವು ವೇದನೆಯನ್ನು ಅನುಭವಿಸ್ತಾ ಅನುಭವಿಸ್ತಾ ಅಂದ್ರೆ ಹೇಳತೀರ್ದು. ಎಲ್ಲೂ ಒಂದು ಗೌರವ ಇಲ್ಲ, ಒಂದು ಮರ್ಯಾದೆ ಇಲ್ಲ, ಒಂದು ಬದುಕಿಲ್ಲ, ಮತ್ತು ಒಂದು ಮನುಷ್ಯನ ಜೀವನ ಪಡಿಲಿಕ್ಕಾಗೋದಿಲ್ಲ, ಸುಖ ಸಂಸಾರನೂ ಇರೋದಿಲ್ಲ, ಸುಖ ಆತ್ಮದ ಕಲ್ಯಾಣನೂ ಇರೋದಿಲ್ಲ. ಒಂದು ಪ್ರಕೃತಿಯಲ್ಲಿ ಮನುಷ್ಯರ ದೃಷ್ಟಿಗಾಗಿರ್ಬೋದು, ಆತ್ಮಗಳ ದೃಷ್ಟಿನಲ್ಲಿ ಬೆಲೆ ಇರೋದಿಲ್ಲ. ಇನ್ನು ಯಾವ ಆತ್ಮಗಳನ್ನು ನುಂಗಿರ್ತಾವ ಆ ಆತ್ಮಗಳು ಭಗವಂತ ನಮ್ಮ ಅಸ್ತಿತ್ವ ಹೋಯ್ತಲ್ಲ, ನಮ್ಮನ್ನ ಹಿಂಗ್ ಮಾಡ್ದಲ್ಲ ಅಂತ ಯಾರು ಒಳ್ಳೆವಿದ್ರೆ ಆಗ ಭಗವಂತ ಸುಮ್ಮನೆ ಇರ್ತಾನ? ಬಡಿತಾ ಇರ್ತಾನೆ, ಹೊಡಿತಾ ಇರ್ತಾನೆ, ದೂಷಿತ ಸ್ಥಿತಿ ಕೊಡ್ತಾನೆ. ಆ ನರಳಾಟ, ತೊಳಲಾಟ ಇದನ್ನ ತಡ್ಕೊಳ್ಳಿಕ್ಕಾಗೋದಿಲ್ಲ. ನೀವು ಶ್ರೀಕೃಷ್ಣ ಪರಮಾತ್ಮ ಒಂದು ಈ ಥರದೇ ಯಾವುದೋ ಶಕ್ತಿ ನೂರಾರು ಸಾವಿರಾರು ವರ್ಷ ಬದುಕಿರುತ್ತೆ. ನನಗೆ ಸಾಕಪ್ಪ ಜೀವನ ಅಂದ್ರೆ ಎಲ್ಲೂ ಕೂಡ ಅದಕ್ಕೆ ಮೋಕ್ಷ ಸಿಗ್ತಾ ಇರೋದಿಲ್ಲ. ಅದಕ್ಕೆ ಕೊನೆಗೆ ಶ್ರೀಮದ್ ಭಾಗವತ ಪುರಾಣ ಅದನ್ನ ಕೇಳ್ತಕ್ಕಂಥ ಸಂಯೋಗವನ್ನು ಹೊಂದಿಸ್ಕೊಡುತ್ತೆ ಶ್ರೀಮನ್ ನಾರಾಯಣ. ಆಗ್ಲೇನೆ ಅದಕ್ಕೆ ಉದ್ಧಾರ ಸಿಗೋದು. ಎಲ್ಲಿ ಸಿಕ್ತು ಉದ್ಧಾರ ಹಾಗಾದ್ರೆ? ಹರಿಯ ಪಾದದಲ್ಲಿ. ಎಲ್ಲಿ? ಭಗವಂತನಲ್ಲಿ ಸಮರ್ಪಿತರಾಗುವುದರಿಂದ. ಯಾವ್ದಾಯ್ತು? ಧರ್ಮ. ಧಾರ್ಮಿಕವಾಗಿರೋ ಕಾರಣದಿಂದ. ಅಧರ್ಮ 100 ವರ್ಷ, 200 ವರ್ಷ, 300 ವರ್ಷ, 400 ಹೀಗೆ 1000 ವರ್ಷದವರೆಗೂ ಕೂಡ ಅಲಸ್ತು. ಎಲ್ಲೂ ಉದ್ಧಾರಕ್ಕೆ ಸಿಗ್ಲಿಲ್ಲ, ಯಾರೂ ಅವಕಾಶ ಕೊಡ್ಲಿಲ್ಲ, ಏನು ಸಪೋರ್ಟ್ ಇಲ್ಲ, ಏನು ಬೆಂಬಲ ಇಲ್ಲ. ಅಲ್ದಿದ್ದೆ ಬಾಕಿ, ಮೆರೆದಿದ್ದೆ ಬಾಕಿ. ಉದ್ಧಾರ ಭಗವಂತನಲ್ಲಿ ಸಮರ್ಪಿತನಾಗುವ ಕಾರಣ ನನ್ನನ್ನು ಉದ್ಧಾರ ಮಾಡು. ಏಕೆಂದರೆ ಯಾವುದೇ ದುಷ್ಟಾತ್ಮಗಳು ಏನೇ ಆಗಲಿ ಭಗವಂತನ ಸೃಷ್ಟಿ ಆತ್ಮದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಅವು ಮೂಲ ಅಲ್ಲಿಗೆ ಓಡ್ಬೇಕು, ಇನ್ನೆಲ್ಲೂ ಬೇರೆ ದಾರಿನೇ ಇಲ್ಲ, ಅವಕಾಶನೇ ಇಲ್ಲ. ಹಾಗಿದ್ಮೇಲೆ ಎಷ್ಟು ದಿವಸದ ತನಕ ಪರದಾಡ್ಕೊಂಡು ಪರದಾಡ್ಕೊಂಡು ಅಲ್ಲಿ ಇಲ್ಲಿ ಆ ಕಾಲ ಹಾಕಕ್ಕಾಗುತ್ತೆ ದುಷ್ಟ ಕಾರ್ಯಗಳನ್ನು ಮಾಡಿಕೊಂಡು. ಅಲ್ಲೂ ಕೂಡ ವೇದನೆ ಸಂಕಟಗಳಾಗ್ತವೆ, ಹಿಂದೆ ಕೇಳೋರಿಲ್ಲ, ಮುಂದೆ ಕೇಳೋರಿಲ್ಲ, ಕಾಪಾಡೋರಿಲ್ಲ, ಉದ್ಧಾರ ಮಾಡೋರಿಲ್ಲ. ನೋವು ಬಾಧೆ ಸಂಕಟಗಳಲ್ಲಿ ಒಂಟಿಯಾಗಿ ಅನುಭವಿಸುವಂತ ಬಿಡ್ತಾನೆ ಭಗವಂತ. ಕುಟಿಲತೆಯಿಂದ ಇಲ್ಲಿವರೆಗೆ ಸಂಪಾದನೆ ಮಾಡಿ ದೇಹಗಳು ಆತ್ಮಗಳು ಯಶಸ್ಸನ್ನ ಕಂಡಿರೋದೇ ಇಲ್ಲ. ಕುಟಿಲತೆಯಿಂದ ನಷ್ಟವೇ ವಿನ ಕುಟಿಲತೆಯಿಂದ ಯಶಸ್ಸಿಲ್ಲ. ಹಾಗಾಗಿ ಯಾವುದೇ ದುಷ್ಟಶಕ್ತಿಗಳು ಯಾವ ರೀತಿ ಇದ್ದಂತಹ ಪಕ್ಷದಲ್ಲಿ ಧರ್ಮದಿಂದಾನೇ ನಡೀತಕ್ಕಂಥದ್ದಾಗಬೇಕು. ಅದಕ್ಕೆ ವಿರುದ್ಧವಾಗಿ ನಡೆದಂತಹ ಪಕ್ಷದಲ್ಲಿ ಹಾನಿಯೇ ಸರಿ, ಹಾನಿಯೇ ಸರಿಯಲ್ಲ, ಹಾನಿಯೇ ಆಗುವುದು. ಆ ಕಾರಣಕ್ಕೋಸ್ಕರ ದೇಹದಲ್ಲಿರ್ತಕ್ಕಂತಹ ಆತ್ಮಗಳಾಗಿರ್ಬೋದು, ಹೊರಗಡೆ ಇರ್ತಕ್ಕಂತಹ ಆತ್ಮಗಳಾಗಿರ್ಬೋದು, ದೂಷಿತ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಹಾನಿಯೇ ಸಂಭವಿಸುತ್ತೆ. ಅವುಗಳು ಸ್ವಯಂ ನಷ್ಟ ಆಗ್ಲಿಕ್ಕೆ ಕಾರಣ ಆಗ್ತವೆ. ಅದು ದೇಹದಿಂದ ಬಿಡುಗಡೆ ಆಗಿರ್ಬೋದು ಅಥವಾ ಬಿಡುಗಡೆ ಇಲ್ಲದೇನೆ ಹೊರಗಡೆ ಕೂಡ ಇರ್ಬೋದು. ದೂಷಿತ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಸ್ವಯಂ ಹಾನಿಯಾಗುತ್ತೆ, ಆತ್ಮದ ಸ್ಥಿತಿಗತಿ ನಷ್ಟ ಆಗುತ್ತೆ. ಕಾರ್ಯವೈಖರಿ ಎಂಬತಕ್ಕಂಥದ್ದೇನಿರುತ್ತೆ ಅವುಗಳಿಗೂ ನೋವು, ಬಾಧೆ, ಸಂಕಟ, ಅಳ್ತಕ್ಕಂಥದ್ದು, ಚೀರ್ತಕ್ಕಂಥದ್ದು, ಕಿರಿಸ್ತಕ್ಕಂಥದ್ದು, ವ್ಯಥೆ ಪಡ್ತಕ್ಕಂಥದ್ದು, ವೇದನೆ ಪಡ್ತಕ್ಕಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ದೇಹದಲ್ಲಿನ ಆತ್ಮಗಳು ಯಾವಿರ್ತಾವೆ, ಹೊರಗಡೆ ಯಾವಿರ್ತಾವೆ, ತಾಂತ್ರಿಕ ಮಾಂತ್ರಿಕ ವಿಶೇಷವಾದಂಥ ಆತ್ಮಗಳು ಯಾವಿರ್ತಾವೆ, ಅವು ಅನ್ಯರಿಗೆ ಬಾಧೆಯನ್ನು ಕೊಡ್ತಕ್ಕಂಥದ್ದು ಕೂಡ ಅವು ಸ್ವಯಂ ತನ್ನ ಬತ್ತಳಿಕೆಯಲ್ಲಿ ಪಾಪಗಳನ್ನು ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು. ತಾಂತ್ರಿಕನೆಷ್ಟು ಅಪರಾಧಿಯೋ ಅಷ್ಟೇ ಸಹಕಾರವನ್ನು ಕೊಡ್ತಕ್ಕಂಥ ಆತ್ಮಗಳು, ಅದಕ್ಕೆ ಸಹಾಯವನ್ನು ಮಾಡ್ತಕ್ಕಂಥ ದುಷ್ಟ ಶಕ್ತಿಗಳು ಕೂಡ ಅಪರಾಧಿಗಳು. ಹಾಗಾಗಿ ಅಪರಾಧದ ಕಾರಣದಿಂದ ಅವು ಸ್ವಯಂ ಇಂದಲ್ಲ ನಾಳೆ ನಷ್ಟವನ್ನೇ ಹೊಂದುತ್ತಾವೆ, ಹೊಂದತಕ್ಕಂಥದ್ದು ಸತ್ಯ ಅಂತ ಹೇಳ್ತಾರೆ. ಇವಿಡ್ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರೋದು ಹೊರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಪೌಡರ್ನ ಬಳಸಿ ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸ್ನಾನಕ್ಕೆ ಬಳಸೋದ್ರಿಂದ ಒಂದು ತಿಂಗಳು ಬಳಸಿದ್ರೆ ಸಾಕು, ಆತ್ಮ ಸಮಸ್ಯೆ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ.
ಹಾಗೆಯೇ ದೇಹ ಮದ್ದಿಂತ ಏನಾರು ಹಾಕಿದರೆ ಆ ಆತ್ಮ ಸಮಸ್ಯೆಗಳಿಗೆ ಅದಕ್ಕೂ ಕೂಡ ರಿಲೀಫ್ ಮಾಡ್ಕೋಬೋದು. ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಆತ್ಮಗಳಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.